ಕುಂಭರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಕುಂಭರಾಶಿಯವರಾಗಿದ್ದು ನೀವೇನಾದರೂ ಜೀವನದಲ್ಲಿ ಅದೃಷ್ಟ ಇಲ್ಲವಾ ಅನ್ನುವಂತಹ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ದುಃಖಿಸ್ತಾ ಇದ್ರೆ, ನನಗೆ ಬಹಳ ಜನ ಕುಂಭರಾಶಿಯವರು ಕೇಳ್ತಾರೆ, ಗುರುಗಳೇ ನಮ್ಗೇನು ಅದೃಷ್ಟನೇ ಇಲ್ವಾ, ನಮ್ಮ ಜೀವನ ಇಷ್ಟೇನಾ, ಎಷ್ಟೆಲ್ಲ ಪ್ರಯತ್ನ ಮಾಡ್ತೀವಿ, ಎಜುಕೇಶನ್ ಅಲ್ಲಿ ಅದೃಷ್ಟ ಸಿಗ್ಲಿಲ್ಲ, ಮದುವೆ ವಿಚಾರದಲ್ಲಿ ಅದೃಷ್ಟ ಸಿಗ್ಲಿಲ್ಲ, ಕೆಲಸ ವಿಚಾರದಲ್ಲಿ ಅದೃಷ್ಟ ಆಗ್ಲಿಲ್ಲ, ಏನು ಪ್ರಮೋಷನ್ನು ಅಥವಾ ಸ್ಯಾಲ್ರಿ ಹೈಕು ಯಾವ ವಿಚಾರದಲ್ಲೂ ಅದೃಷ್ಟ ಇಲ್ಲ. ಅದ್ರ ಅವರೆಲ್ಲ ಸೈಟು ಮನೆ ಎಲ್ಲ ಮಾಡಿದ್ರು, ನಾವೇನೋ ಒಂದು ಸೈಟ್ ಇಲ್ಲ, ಒಂದು ಮನೆ ಇಲ್ಲ, ಒಂದು ಏನು ಅನ್ಕೊಂಡಿದ್ದು ಆಗ್ತಾ ಇಲ್ಲ, ಸಾಲಗಳು ತೀರ್ಸಕ್ಕಾಗ್ತಾ ಇಲ್ಲ, ಅದೃಷ್ಟ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಇಲ್ವೇ ಇಲ್ವಾ, ಯಾವಾಗ ಕುಂಭರಾಶಿಲಿ ಹುಟ್ಲೇಬಾರ್ದು ಅಂತೆಲ್ಲ ಬೈಕೊಂಡ್ಬಿಡ್ತಾರೆ. ಬಟ್ ಕುಂಭರಾಶಿ ಅನ್ನೋ ನಕ್ಷತ್ರವನ್ನು ಬೈಕಂಡ್ರೆ ಪ್ರಶ್ನೆ ಅಲ್ಲ, ಯಾಕಂದ್ರೆ ಕುಂಭರಾಶಿಯಲ್ಲಿ ಅದ್ಭುತವಾಗಿರತಕ್ಕಂಥ ಅದೃಷ್ಟವನ್ನು ಕಂಡವರು ಇದ್ದಾರೆ ಜೀವನದಲ್ಲಿ ಅಲ್ವಾ. ಸೊ ಇಲ್ಲಿ ಗಮನಿಸಬೇಕಾಗಿದ್ದು, ನೀವು ಕುಂಭರಾಶಿಯವರಾಗಿದ್ದು ನಿಮಗೆ ಅದೃಷ್ಟದ ಕೊರತೆ ಅಂತ ನಿಮಗೆ ಅನ್ಸಿದ್ರೆ, ನಿಮಗೆ ಅದೃಷ್ಟ ದೇವತೆ ಅಂತ ಅಂದ್ರೆ ಕುಂಭರಾಶಿಯವರಿಗೆ ಭಾಗ್ಯೋದಯ ಆಗ್ಲಿಕ್ಕೆ, ಅದೃಷ್ಟ ಸಿಗ್ಲಿಕ್ಕೆ ಒಂದು ರಹಸ್ಯಮಯವಾದ ಕುಂಭರಾಶಿಗ ಅದೃಷ್ಟ ದೇವತೆ ಇದೆ. ಅದನ್ನ ಆರಾಧನೆ ಮಾಡಿದ್ರೆ, ಆ ಮಂತ್ರ ಪೂಜೆ ಅಥವಾ ಆ ರೀತಿಯಲ್ಲಿ ಆರಾಧನೆ ಮಾಡಿದ್ರೆ ನಿಮಗೆ ಆಟೋಮೆಟಿಕಲಿ ಅದೃಷ್ಟ ಸಿಗ್ತದೆ. ಸೊ ಈ ವಿಡಿಯೋದಲ್ಲಿ ನಾನು ಆ ವಿಚಾರವನ್ನು ಹೇಳಿದ್ದೇನೆ, ಕುಂಭರಾಶಿಯವರ ಅದೃಷ್ಟ ರಹಸ್ಯ ಅಂತ. ಸೊ ವಿಡಿಯೋ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ಇನ್ನೊಬ್ರು ಅದನ್ನ ಅಳವಡಿಸ್ಕೊಂಡು ಅವ್ರ ಜೀವನದಲ್ಲಿ ಅದೃಷ್ಟವನ್ನು ಪಡ್ಕೊಂಡು ಅಂದ್ರೆ ನೀವು ಕೂಡ ಇಂಡೈರೆಕ್ಟ್ ಆಗಿ ಅವರಿಗೆ ಅದೃಷ್ಟವನ್ನ ಕರುಣಿಸಿದಂತಹ ವ್ಯಕ್ತಿಗಳಲ್ಲಿ ಒಬ್ಬರಾಗ್ತೀರಿ. ಆದ್ರಿಂದ ಸೊ ದಯವಿಟ್ಟು ಅದನ್ನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ನೀವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಹೊತ್ಕೊಂಡು ಆನ್ ಅಂತ ಮಾಡ್ಕೊಳ್ಳಿ. ಇದೇ ತರದ ವಿಡಿಯೋಗಳು, ವಿಶೇಷವಾದಂತಹ ವಿಡಿಯೋಗಳು, ನಿಮಗೆ ಅನುಕೂಲವಾಗುವಂತಹ ಹಲವಾರು ವಿಡಿಯೋಗಳನ್ನ ನಾನು ತರ್ತಾ ಇರ್ತೇನೆ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಒಳ್ಳೆಯದಾಗಲಿ. ಬಹಳ ಮುಖ್ಯವಾಗಿ ನೋಡಿ, ನೀವು ಕುಂಭರಾಶಿಯವರಾಗಿದ್ರೆ ಭಾಗ್ಯಾಧಿಪತಿ, ನಿಮ್ಮ ಭಾಗ್ಯಾಧಿಪತಿ ನಿಮಗೆ ಭಾಗ್ಯವನ್ನ ಅದೃಷ್ಟವನ್ನ ಕೊಡ್ತಕ್ಕಂತಹ ದೇವರಾಗಿರ್ತಾನೆ, ದೇವತೆ ಆಗಿರ್ತಾನೆ. ಸೊ ನೀವು ಕುಂಭರಾಶಿಯವರಾಗಿದ್ದು ನಿಮಗೆ ಅದೃಷ್ಟವಶಾತ್ ಯಾವುದೇ ಕೆಲಸವಾಗಬೇಕು ಅಂತಂದ್ರು, ಜೀವನದಲ್ಲಿ ಅದೃಷ್ಟನೇ ಇಲ್ಲ, ಸಾಡೆ ಸಾತಿನ ಬೈಕ್ ಅಂತೀರಾ, ಶನೇಶ್ವರನ್ ಬೈಕ್ ಅಂತೀರಾ, ಯಾವನ್ ಬೇಕಾದ್ರೂ ಬೈಕ್ ಅಂತೀರಾ, ಬಟ್ ನಿಮ್ಗೆ ಅದೃಷ್ಟವಶಾತ್ ನಿಮಗೆ ಉದ್ಯೋಗವೋ, ವ್ಯಾಪಾರವೋ, ದುಡ್ಡು ಅಥವಾ ವಿವಾಹ, ಸಂತಾನ, ದಾಂಪತ್ಯಾದಿ ವಿಚಾರಗಳು, ಅಥವಾ ಅದೃಷ್ಟವಶಾತ್ ಕೋರ್ಟು ಕಚೇರಿ ಕೇಸ್ಗಳ ಅದೃಷ್ಟವಶಾತ್ ನಾವು ಗೆದ್ಕೊಂಡ್ರೆ ಸಾಕಪ್ಪ ಅಂತ, ಲಕ್ ಬೈ ಚಾನ್ಸ್ ಅಲ್ಲಿ ನನಗೊಂದೊಂದು ಕೆಲಸ ಆಗೋಯ್ತು, ಲಕ್ ಬೈ ಚಾನ್ಸ್ ಅಲ್ಲಿ ಇದೊಂದು ಸೈಟ್ ಸಿಕ್ಬಿಡ್ತು, ಲಕ್ ಬೈ ಚಾನ್ಸ್ ಅಲ್ಲಿ ಹಂಗಂತೂ ಅನ್ನೋ ಅದೃಷ್ಟ ಮನೆಯನ್ನು ಕಟ್ಕೊಂಡ್ಬಿಟ್ಟೆ, ಅದೃಷ್ಟ. ಏನೇ ಜೀವನದಲ್ಲಿ ಅದೃಷ್ಟ ಆಗಬೇಕು ಅಂತಂದ್ರೂ ಕುಂಭರಾಶಿಯವರು ನೀವು ಬಹಳ ಪ್ರಮುಖವಾಗಿ ನಿಮ್ಮ ಭಾಗ್ಯಾಧಿಪತಿ, ಕುಂಭರಾಶಿಗೆ ಭಾಗ್ಯಾಧಿಪತಿಯಾಗಿರತಕ್ಕಂತಹ ದೇವರ ಆರಾಧನೆಯನ್ನು ಮಾಡಬೇಕು. ಕುಂಭರಾಶಿಗೆ ಭಾಗ್ಯಾಧಿಪತಿ ಯಾರು? ಶುಕ್ರ. ಸೊ ನೀವೇನ್ ಮಾಡ್ಬೇಕು, ಬಹಳ ಸಿಂಪಲ್ ಇಂದ ವಿಶೇಷದವರೆಗೂ ಹೋಗ್ತಾ ಇರ್ತಾನೆ, ಪವರ್ಫುಲ್ ತನಕ ಹೋಗ್ತಾ ಇರ್ತಾನೆ, ಈಸಿ ತನಕ ಹೋಗ್ತಾ ಇರ್ತಾನೆ.
ಬಹಳ ಪ್ರಮುಖವಾಗಿ ನೀವು ಕುಂಭರಾಶಿ, ನಿಮಗೆ ಏನಾದರೂ ಈ BP, sugar ಮತ್ತೊಂದು ಇನ್ನೊಂದು ಏನೋ ಸಮಸ್ಯೆ ಇಲ್ಲ, ನನ್ನ ಆರೋಗ್ಯ ಗಟ್ಟಿ ಚೆನ್ನಾಗೇ ಇದೆ ಅಂತಂದರೆ ವಾರದಲ್ಲಿ ಒಂದು ದಿವಸ ಒಂದು ಹೊತ್ತು, ಯಾವತ್ತು ಶುಕ್ರವಾರ, ನೀವು ಕುಂಭರಾಶಿಯವರು ಶುಕ್ರವಾರ ವಾರಕ್ಕೊಂದ್ಸಲ ಶುಕ್ರವಾರ ಒಂದು ಹೊತ್ತು ನೀವು ಉಪವಾಸ ಮಾಡಿ. ಅವತ್ತಿನ ದಿವಸ ಬೆಳಗ್ಗೆದ್ದು ಸ್ನಾನ ಆದ್ಮೇಲೆ ಒಂದು ಲಲಿತಾ ಸಹಸ್ರನಾಮವನ್ನು ಕೇಳಿಸ್ಕೊಳ್ಳೋದು, ಓದ್ಕೊಳ್ಳೋದು, ಅಥವಾ ಅವತ್ತಿನ ದಿವಸ ದುರ್ಗಾ ಅಷ್ಟೋತ್ತರವನ್ನು ಪಠಣೆ ಮಾಡುವಂಥದ್ದು, ಶುಕ್ರ ಗ್ರಹದ ಅಷ್ಟೋತ್ತರವನ್ನು ಪಠಣೆ ಮಾಡ್ತಕ್ಕಂಥದ್ದು ಮಾಡಿದ್ರು ಅನುಕೂಲ. ಇಲ್ಲ ಅದೇ ಶುಕ್ರವಾರ ವಾರಕ್ಕೊಂದ್ಸಲ ಶುಕ್ರವಾರ ಮನೆ ಹತ್ರದಲ್ಲಿರುವಂತಹ ಅಮ್ಮನವರ ದೇವಸ್ಥಾನ, ಲಕ್ಷ್ಮಿ, ದುರ್ಗಾ, ಚಾಮುಂಡಿ, ಯಾವುದೇ ಅಮ್ಮನವರ ದೇವಸ್ಥಾನಗಳಿಗೆ ಶುಕ್ರವಾರಗಳಲ್ಲಿ ಹೋಗಿ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸಿ ಬಿಳಿಯ ವಸ್ತ್ರದಲ್ಲಿ ಅವರೇಯನ್ನ ಧಾನ್ಯವನ್ನು ದಾನ ಮಾಡ್ತಕ್ಕಂಥದ್ದು ಅಲ್ಲಿಯ ಪುರೋಹಿತರಿಗೆ ಮಾಡುವಂಥದ್ದು ನಿಮಗೆ ಅದೃಷ್ಟವನ್ನು ಕೊಡ್ತಕ್ಕಂಥದ್ದು. ಆದರೆ ನಾನು ಒಂದು ಅದೃಷ್ಟ ರಹಸ್ಯಮಯವಾದ ಮಂತ್ರವನ್ನೇ ಹೇಳ್ತೀನಿ ಅಂತ ಹೇಳಿದ್ದೀನಿ. ಯಾಕೆ ಅಂದರೆ ಈ ಮಂತ್ರ ಬಹಳ ಪವರ್ಫುಲ್ ಆಗಿರ್ತಕ್ಕಂತಹ, ನಿಮಗೆ ಅದೃಷ್ಟವನ್ನು, ಕುಂಭರಾಶಿಯವರಿಗೆ ಅದೃಷ್ಟವನ್ನು ಕೊಡ್ತಕ್ಕಂತಹ ಮಂತ್ರ ಆಗಿರುತ್ತೆ. ಸೊ ಅದರಿಂದ ಬಹಳ ಶ್ರದ್ಧಾಭಕ್ತಿಯಿಂದ ಇದನ್ನು ಜಪವನ್ನು ಮಾಡಬೇಕಾಗತ್ತೆ. ನೀವು ಈ ಮಂತ್ರವನ್ನ ವಾರಕ್ಕೊಂದು ದಿವಸ ಶುಕ್ರವಾರ ದಿವಸ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಅವತ್ತು ದಿವಸ ಈ ಜಪವನ್ನು ಮಾಡುವಂಥದ್ದು. ಇನ್ನೊಂದು ಹೇಳ್ತೀನಿ, ನೀವು ಕುಂಭರಾಶಿಯವರಾಗಿದ್ದು ನಾನ್ ವೆಜ್ ತಿನ್ನೋರಾದರೆ ದಯವಿಟ್ಟು ಶುಕ್ರವಾರ ನಾನ್ ವೆಜ್ ತಿನ್ನೋದು ಬಿಟ್ಬಿಡಿ. ಪ್ಯೂರ್ ವೆಜಿಟೇರಿಯನ್ ಕುಂಭರಾಶಿಯವರಾಗಿದ್ರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನುವಂಥದ್ದು ಬಿಟ್ಬಿಡಿ ಶುಕ್ರವಾರ. ಸೊ ಅವತ್ತಿನ ದಿವಸ ನೀವು ಈ ಥರ ಒಂದು ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಈ ಮಂತ್ರವನ್ನ 336, 336, 336, 336 ಬಾರಿ ಈ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಅದೃಷ್ಟವನ್ನು ಕೊಡ್ತದೆ. ಆ ಸಂಖ್ಯೆನೂ ಹೌದು, ಈ ಮಂತ್ರವೂ ಹೌದು, ಆ ವಾರ ಶುಕ್ರವಾರ ಅನ್ನುವ ವಾರವೂ ಹೌದು, ಇದೆಲ್ಲ ಕಾಂಬಿನೇಷನ್. ಜೊತೆಗೆ ನೀವು ಉಪವಾಸ ಇದ್ದು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಮನೇಲಿ ಕೂತ್ಕೊಂಡು 336 ಬಾರಿ, ಅದಕ್ಕಿಂತ ಮುಂಚೆ ಒಂದು ವೈಟ್ ಪೇಪರ್ಲಿ ಅದನ್ನು ಬರ್ಕೊಂಡು ಅದನ್ನು ಬಾಯಾಟ್ ಮಾಡ್ಕೊಳ್ಳಿ, ಚಂದ ಮಾಡಿ ಬಾಯಾಟ್ ಮಾಡ್ಕೊಳ್ಳಿ. ಸರಿಯಾ? ನಿಮಗೆ ಆಮೇಲೆ ಹೇಳ್ತೀನಿ ಇದನ್ನು ಗ್ರಾಮೆಟಿಕಲ್ ಮಿಸ್ಟೇಕ್ಸು, ವ್ಯಾಕರಣ ಶುದ್ಧಿ, ವ್ಯಾಕರಣ ದೋಷದಲ್ಲದೆ ವ್ಯಾಕರಣ ಶುದ್ಧವಾಗಿ ಅಲ್ಪಪ್ರಾಣ, ಮಹಾಪ್ರಾಣ, ಹ್ರಸ್ವ, ದೀರ್ಘ ಇದೆಲ್ಲ ಸ್ವಲ್ಪ ಗಮನಿಸ್ಕೊಂಡು ನೀಟಾಗಿ ಈ ಮಂತ್ರವನ್ನ ಜಪ ಮಾಡಿ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಾನು ಸ್ಕ್ರೀನ್ ಮೇಲೂ ಫುಲ್ ಅದೇ ಹೇಳ್ತೇನೆ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೇನೆ ಈ ಮಂತ್ರವನ್ನ. ಅದನ್ನ ರೂಢಿ ಮಾಡಿಕೊಂಡು ಶುಕ್ರವಾರ ಶುಕ್ರವಾರ ಬೆಳಗ್ಗೆ ಜಪ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ಬೇಕು 336 ಬಾರಿ. ಸೊ ಇದು ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ಸ್ಕ್ರೀನ್ ಮೇಲೆ ಆ ಮಂತ್ರ ಬರಲಿದೆ, ಮಂತ್ರವನ್ನು ಕೇಳಿಸ್ಕೊಳ್ಳಿ. ಓಂ ನಮೋ ಭಗವತೆ ಭೃಗುನಂದನಾಯ ಶ್ವೇತಾಂಬರಾಯ ಶುಭಲಕ್ಷಣಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ. ಓಂ ನಮೋ ಭಗವತೆ ಭೃಗುನಂದನಾಯ ಶ್ವೇತಾಂಬರಾಯ ಶುಭಲಕ್ಷಣಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ. ಓಂ ನಮೋ ಭಗವತೆ ಭೃಗುನಂದನಾಯ ಶ್ವೇತಾಂಬರಾಯ ಶುಭಲಕ್ಷಣಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ.
ಈ ಒಂದು ಮಂತ್ರವನ್ನ ನೀವು ಕುಂಭರಾಶಿಯವರು ಬರ್ಕೊಂಡು ಬಾಯಟ್ ಮಾಡಿಕೊಂಡು ಶುಕ್ರವಾರ ಬೆಳಗ್ಗೆ ಒಂದು 336 ಬಾರಿ ಸ್ನಾನ ಆದಮೇಲೆ ದೇವ್ರ ಮೇಲೆ ಕೂತ್ಕೊಂಡು ಜಪ ಮಾಡೋದ್ರಿಂದ ನಿಮಗೆ ಅದೃಷ್ಟ ಕುಲಾಯಿಸ ಭಾಗ್ಯೋದಯ ಆಗತ್ತೆ, ಭಾಗ್ಯ ಸಿಗತ್ತೆ ನಿಮಗೆ ಕುಂಭರಾಶಿಯವರಿಗೆ. ಅದೃಷ್ಟವಶಾತ್ ಸೈಟು ಮನೆ, ಅದೃಷ್ಟವಶಾತ್ ಹಣ, ಅದೃಷ್ಟವಶಾತ್ ವಿವಾಹ, ಅದೃಷ್ಟವಶಾತ್ ಸುಖ ದಾಂಪತ್ಯ, ಅದೃಷ್ಟವಶಾತ್ ಏನೋ ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ, ಅದೃಷ್ಟವಶಾತ್ ಉದ್ಯೋಗ, ಅದೃಷ್ಟವಶಾತ್ ನಿಮ್ಮ ಜೀವನದಲ್ಲಿ ಏನೇನಾಗಬೇಕೋ ಅದೆಲ್ಲವೂ ಸಹ ಈ ಒಂದು ಮಂತ್ರದ ನಿಮಗೆ ಕೊಡಲಿದೆ. ಬಹಳಷ್ಟು ಜನ ಹೇಳ್ತಾರೆ, ಇಲ್ಲ ಒಳ್ಳೆ ನಾಲ್ಗೆ ತಿರುಗಲ್ಲ, ಅಥವಾ ನಮ್ಗೆ ಅದು ಆ ಜಪ ಗಿಪ ಎಲ್ಲ ಮಾಡಿ ರೂಢಿ ಇಲ್ಲ, ಅಥವಾ ನಮಗೆ ನೀವು ಇನ್ನೂ ಒಂದು ಸುಲಭವಾದ ಪರಿಹಾರ ಹೇಳಿ ಅಂತಂದ್ರೆ ಇನ್ನೊಂದು ಮಂತ್ರ ಇದೆ. ಅದು ಹಿಂಗೆ ಬರ್ಕೊಂಡು ನೀವು ಹೇಳ್ತಕ್ಕಂಥದ್ದಲ್ಲ, ಯಾಕೆಂದ್ರೆ ಅದು ಶ್ರುತಿ ವೇದ ಮಂತ್ರ, ನೀವು ಬರೀ ಕೇಳಿಸ್ಕೊಳ್ಬಹುದು. ಯೋಮಾ ಆಗ್ನೇ ಭಾಗಿನಗಂ ಸಂತಮಥ ಭಾಗಂಚಿಕೀರ್ಷತಿ ಅಭಾಗಮಗ್ನೆ ತಂಕುರು ಮಾಮಗ್ನೆ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ಈ ಮಂತ್ರವನ್ನು ನೀವು ಕೇಳ್ದಂಗಿಲ್ಲೋ ಕೇಳ್ದಂಗಿದೆ ಒಳ್ಳೆ ಅಂತ. ನನ್ನ ರೆಗ್ಯುಲರ್ ವ್ಯೂವರ್ ಆದ ನನ್ನ ವಿಡಿಯೋ ಆದ್ರೆ ಮಂತ್ರ ಕೇಳ್ತಿರ್ತಾರೆ, ಯಾಕೆಂದ್ರೆ ಇದು ಭಾಗ್ಯ ಸೂಕ್ತ ಅಂತ ಆ ಸೂಕ್ತದ ಒಂದು ತುಣುಕು. ಈ ವಿಡಿಯೋ ಎಂಡ್ ಅಲ್ಲಿ ನಾನು ಸಂಪೂರ್ಣ ಭಾಗ್ಯ ಸೂಕ್ತವನ್ನೇ ಹೇಳ್ತಾನೆ. ಆ ಸೂಕ್ತ ಮಂತ್ರವನ್ನ ಪ್ರತಿದಿನ ಬೆಳಗ್ಗೆ, ಇದು ಬರೀ ಶುಕ್ರವಾರ ಒಂದೇ ಸಲ, ಪ್ರತಿದಿನ ಬೆಳಗ್ಗೆ ನೀವು ಆ ಭಾಗ್ಯ ಸೂಕ್ತ ಮಂತ್ರವನ್ನ ಸಂಪೂರ್ಣ ಮಂತ್ರವನ್ನ 3 ಬಾರಿ ಕೇಳಿಸ್ಕೊಳ್ಬೇಕು. ಮತ್ತೇನಲ್ಲ, ಕೇಳಿಸ್ಕೊಳ್ಳೋದಷ್ಟೇನೆ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಒಂದು 3 ಬಾರಿ ಭಾಗ್ಯ ಸೂಕ್ತವನ್ನು ಕೇಳಿಸ್ಕೊಂಡು ನಿಮ್ಮ ಕೆಲಸವನ್ನ ಆರಂಭ ಮಾಡಿದ್ರೆ ಆ ಇಡೀ ದಿನ ನಿಮಗೆ ಅದೃಷ್ಟ ಇರ್ತದೆ. ಯಾಕೆಂದ್ರೆ ಯಾವುದೇ ನಕ್ಷತ್ರ, ಯಾವುದೇ ರಾಶಿ, ಯಾವುದೇ ಯಾರೇ ಆಗಿರ್ಲಿ ಭಾಗ್ಯ ಸೂಕ್ತವನ್ನ ಕೇಳ್ತಾರೆ ಅಂತ ಆದ್ರೆ ಅವರಿಗೆ ಭಾಗ್ಯೋದಯ ಆಗ್ತದೆ. ಇನ್ನೂ ಪವರ್ಫುಲ್ ಆಗ್ಬೇಕು ಅಂದ್ರೆ ಅದೇ ಭಾಗ್ಯ ಸೂಕ್ತ ಮಂತ್ರದಿಂದ ಜನವರಿ 13ನೇ ತಾರೀಕು ಹುಣ್ಣಿಮೆಯ ದಿವಸ ಸೋಮವಾರ ದಿವಸ ನಾವು ಭಾಗ್ಯ ಸೂಕ್ತ ಹೋಮವನ್ನೇ ಮಾಡ್ತಾ ಇದ್ದೇವೆ. ಭಾಗ್ಯ ಸೂಕ್ತ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಭಾಗ್ಯ ಸೂಕ್ತ ಹೋಮ ಬಹಳ ವಿಶೇಷವಾಗಿ ನಮ್ಮ ಯಾಗಶಾಲೆಯಲ್ಲಂತೂ ಬಹುಶಃ ಪ್ರಪ್ರಥಮ ನಿಮಗೋಸ್ಕರ ನಾನು ಮಾಡ್ತಾರೆ. ನಾನು ಹಲವಾರು ಬಾರಿ ಬೇರೆಯವ್ರಿಗೋಸ್ಕರ ಮಾಡ್ಕೊಟ್ಟಿದ್ದೇನೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಿರ್ಬೋದು, ರಾಜಕಾರಣಿ, ದೊಡ್ಡ ದೊಡ್ಡವರಿಗೆಲ್ಲ ಮಾಡಿಕೊಟ್ಟಿದ್ದೇನೆ ನಾನು. ಆರ್ಥಿಕವಾಗಿ ಸಶಕ್ತರಾಗಿ ಒಳ್ಳೆ ಅದ್ಭುತವಾದ ಅದೃಷ್ಟ ಬರಲಿಕ್ಕೆ. ಬಟ್ ಎಲ್ಲರಿಗೂ ಸಾರ್ವಜನಿಕವಾಗಿ ಪ್ರತಿಯೊಬ್ಬರಿಗೂ ಸಹ ಅನುಕೂಲವಾಗಬೇಕು ಈ ಭಾಗ್ಯ ಸೂಕ್ತ ಮಂತ್ರದಿಂದ ಅಂತ ಹೇಳಿ ಭಾಗ್ಯ ಸೂಕ್ತ ಮಂತ್ರವನ್ನು ಈಗ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಹಾಗೂ ಆ ಮಂತ್ರದ ಹೋಮವನ್ನು ಮಾಡ್ತಾ ಇದ್ದೇವೆ. ಜನವರಿ 13ನೇ ತಾರೀಕು ಒಂದು ಕಂಕಣವನ್ನು ಸಹ ಕೊಡ್ತೇನೆ ಪ್ರತಿಯೊಬ್ಬರಿಗೂ ಧಾರಣೆ ಮಾಡ್ಕೊಳ್ಳೋಕೆ ಒಂದು ಕಂಕಣ. ಈ ಒಂದು ಭಾಗ್ಯ ಸೂಕ್ತ ಹೋಮದಲ್ಲಿ ಅಭಿಮಂತ್ರಿತ ಒಂದು ಕಂಕಣವನ್ನ ನೀವು ಪ್ರತಿಯೊಬ್ಬರೂ ಸಹ ನಿಮ್ಮ ಬಲಗೈಯಲ್ಲಿ ಇದನ್ನ ಧಾರಣೆ ಮಾಡ್ಕೊಳ್ಳಿ, ಕಟ್ಕೊಳ್ಳಿ. ಬಲಗೈಯಲ್ಲಿ ಇದನ್ನ ಆರಾಮ್ಸೆ ಇದನ್ನು ಕಟ್ಕೊಂಡ್ಬಿಡ್ರಿ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಣೆಗಚ್ಕೊಂಡ ಭಾಗ್ಯ ಸೂಕ್ತ ಇತ್ಯಾದಿ ಹಲವಾರು ಹೋಮಗಳೆಲ್ಲ ಅಭಿಮಂತ್ರಣಾದ ಕಂಕಣವನ್ನ ಬಲಗೈಯಲ್ಲಿ ಧಾರಣೆ ಮಾಡಿಕೊಂಡ. ಹಲವಾರು ಹೋಮಗಳು ಅಂತಂದೆ. ಇನ್ನೂ ಹಲವಾರು ಹೋಮಗಳು ಅಂದ್ರೆ ಯಾವುದು? ನಾವು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ ನಾಗಿನ್ ಅನ್ನುವ ಎರಡು ವಿಶೇಷವಾದ ನಾಗಬಿಂಬಗಳನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬ ಕುಂಭರಾಶಿಯವರು ನೀವು ಸಂಕಲ್ಪ ಸೇವೆ ಕೊಟ್ಟರೆ ನಿಮ್ಮ ಹೆಸರಲ್ಲಿ ಭಾಗ್ಯ ಸೂಕ್ತ ಹೋಮದ ನಂತರ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ಈ ನಾಗ್ನಾಗಿನ್ ಬಿಂಬಗಳನ್ನ ನಿಮಗೆ ಕಳಿಸ್ಕೊಡ್ತೇವೆ. ಅದು ನಿಮ್ಮ ಬಾಕ್ಸಲ್ಲಿ ಬರ್ತದೆ, ಪ್ರಸಾದ ಬಾಕ್ಸಲ್ಲಿ. ಅದನ್ನು ನೀವು ಅಂಗೈಯಲ್ಲಿ ಇಟ್ಕೊಂಡು ಅದಕ್ಕೂ ಜೊತೆಗೆ ಒಂದೊಂದು ರೂಪಾಯಿ ಒಂದು 6 ಕಾಯಿನ್ ಇಟ್ಕೊಂಡು ಹಿಂಗೆ ಮುಷ್ಟಿ ಕಟ್ಕೊಂಡು ನಿಮ್ಮ ಮನೆ ಹತ್ರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದಲ್ಲಿ ಒಂದು 6 ಬಾರಿ ನಿಮ್ಮ ತಲೆಗೆ ಹಿಂಗೆ ನಿವಾಳಿಸ್ಬಿಟ್ಟು ಆ ದೇವಸ್ಥಾನದ ಹುಂಡಿಯಲ್ಲಿ ಅದನ್ನು ಹಾಕ್ಬಿಟ್ರೆ ಆಯ್ತು. ಒಂದೊಂದು ರೂಪಾಯಿಂದ 6 ಕಾಯಿನು, ನಾಗನಾಗಿನ್ ಅನ್ನುವ ಈ ಒಂದು 2 ವಿಶೇಷವಾದಂತಹ ನಾಗನಾಗಿನ್ ಬಿಂಬಗಳು. ನಾವು ವರ್ಷಕ್ಕೆ 2 ಸಲ ಮಾಡ್ತಕ್ಕಂಥದ್ದು ಕಾಳಸರ್ಪ ಯೋಗ, ವರ್ಷದ ಆದಿಯಲ್ಲಿ, ವರ್ಷದ ಅಂತ್ಯದಲ್ಲಿ, ಮಧ್ಯಭಾಗ ಅಂತ್ಯದ ಕಡೆ ಹೋದಾಗ ಈ ಕಾಳಸರ್ಪ ಯೋಗ ದೋಷ ಅನ್ನತಕ್ಕಂಥದ್ದು ಬಹಳ ಪ್ರಮುಖವಾಗಿರತಕ್ಕಂಥ ವಿಚಾರವಾಗಿರುತ್ತೆ. ಸೊ ಅದರಿಂದ ಬೇರೆ ಬೇರೆ ರೀತಿಯ ಪೂಜೆಗಳನ್ನು ಮಾಡ್ತಾರೆ. ಪರ್ಟಿಕ್ಯುಲರ್ ಆಗಿ ಕಾಳಸರ್ಪ ಯೋಗ ದೋಷ ಅಂತ ಮಾಡಲ್ಲ, ಹೋಮಗಳನ್ನು ಬಹಳಷ್ಟು ಕಡೆ ಮಾಡಲ್ಲ, ಬಹಳ ಕೆಲವು ಮಾತ್ರ ಗೊತ್ತಿದೆ ಆ ವಿಚಾರ. ಮಿಕ್ಕಿದವರೆಲ್ಲ ಬರೀ ಆಶೇಷ ಬಲಿ ಮಾಡಿ ಕಳಿಸ್ಬಿಡ್ತಾರೆ. ಇಲ್ಲ ಹಂಗಲ್ಲ, ಆಶೇಷ ಜೊತೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನು ಮಾಡಿ ನಾಗಿನ್ನು 2 ಬಿಂಬಗಳನ್ನು ಕೊಡ್ತಾ ಇದ್ರೆ ನಿಮಗೆ ಒಂದೊಂದು ರೂಪಾಯಿ ಕಾಯಿನ್ ತಗೊಂಡು ನಿಮ್ಮ ತಲೆಗೆ ನೀವು ನಿವಾರಿಸಬೇಕು. ಹೆಂಡತಿ, ಮಕ್ಕಳು, ಗಂಡ ಎಲ್ಲರಿಗೂ ನಿವಾರಿಸ್ತೀನಿ ಅಂದ್ರೆ ಆಗಲ್ಲ. ನಿಮಗೆ ನಿಮ್ಮ ದೋಷ, ನಿಮ್ಮ ಸಂಕಲ್ಪ ನಿಮಗೆ ನಿವಾರಿಸ್ಕೊಂಡು ನೀವು ಹುಂಡಿಲಿ ಹಾಕೊಳ್ಬೇಕಾಗ್ತದೆ. ಇದು ನೆನ್ಪಿಟ್ಕೊಳ್ಳಿ ಒಂದು ವಿಚಾರ. ನೆಕ್ಸ್ಟ್ ಇನ್ನೂ ಹೋಮಗಳಿದೆ. ನಿಮ್ಮ ಎಲ್ಲ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಒಂದು ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ ಅವತ್ತಿನ ದಿವಸ. ಭಾಗ್ಯ ಸೂಕ್ತ ಹೋಮ, ಮಹಾಕಾಳಸರ್ಪಯೋಗ ದೋಷ ಪರಿಹಾರ ಶಾಂತಿ ಹೋಮ, ಕುಬೇರ ಲಕ್ಷ್ಮಿ ಹೋಮ ಮಾಡಿ ಈ ವಿಶೇಷವಾದಂತಹ ಕುಬೇರ ಲಕ್ಷ್ಮಿ ಕಾಯಿನ್ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ನಿಮ್ಮ ದೇವರ ಮನೇಲಿ ಇಟ್ಕೊಳ್ಳೋಕೆ ಇರಬಹುದು, ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಪಾಕೆಟ್ ಅಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಲಾಕರ್ ಅಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಕ್ಯಾಶ್ ಜೊತೆಗೆ ಡ್ರಾನಲ್ಲಿ, ಕ್ಯಾಶ್ ಡ್ರಾನಲ್ಲಿ ಕ್ಯಾಶ್ ಜೊತೆಗೆ ಇಟ್ಕೋಬಹುದು. ನಿಮ್ಮ ಜೊತೆಗೆ ಇರ್ಲಿಕ್ಕೋಸ್ಕರ ಒಂದು ವಿಶೇಷವಾದ ಕುಬೇರ ಲಕ್ಷ್ಮಿ ಕಾಯಿನ್ ನೋಡಿ. ಹುಣ್ಣಿಮೆ ಜನವರಿ 13ನೇ ತಾರೀಕು ಹುಣ್ಣಿಮೆ ದಿವಸ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಈ ಕಾಯಿನ್ ಅನ್ನು ನೀವೇ ಇಟ್ಕೊಳ್ಳಿ. ಹಾಗೂ ಈ ನಾಗ್ನಾಗಿನ ಒಂದೊಂದು ರೂಪಾಯಿ ಕಾಯಿನ್ ಜೊತೆಗೆ 6 ಕಾಯಿನ್ ಜೊತೆಗೆ ನೀವು ಆಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕಿ ಈ ಒಂದು ಕಂಕಣವನ್ನು ಕೈಯಲ್ಲಿ ಧಾರಣೆ ಮಾಡಿಕೊಡಿ. ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರ್ಶನ ಪ್ರಸಾದವನ್ನು ಹಣೆಗೆ ಇಟ್ಕೊಳ್ಳಿ. ಇನ್ನು ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲವೂ ಸಹ ಮಾಡ್ತಾ ಇದ್ದೇವೆ. ಬಟ್ ಇದು ವಿಶೇಷವಾಗಿ ನಿಮ್ಗೆ ತಿಳಿಸ್ತಾ ಇದ್ದೇನೆ ಅಷ್ಟೇ. ಆ ವಿಚಾರಗಳನ್ನು ಸಹ ಇದೆ. ಒಂದೇ ಸಂಕಲ್ಪ ಸೇವೆ ಎಲ್ಲದೂ ಬಂತು ಅದರೊಳಗಡೆ, ಆಯ್ತಾ? ಸೊ ಅದರಿಂದಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಕುಂಭರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದ್ಬಿಡುತ್ತೆ. 13ನೇ ತಾರೀಕು ಹೋಮ ಅಂದ್ರೆ 14 ನಾವು ಇಲ್ಲಿಂದ ಕಳಿಸ್ತೇವೆ. 15, 16ನೇ ತಾರೀಕಿಂದ ಆಚೆಗೆ ಎಲ್ಲ ಡೆಲಿವರಿಗಳು ಶುರುವಾಗ್ಬಿಡುತ್ತೆ. ಬೆಂಗಳೂರಲ್ಲಿ ಇದ್ರೆ ಬೇಗ ಸಿಗುತ್ತೆ, ಸ್ವಲ್ಪ ದೂರ ಇದ್ರೆ ಸ್ವಲ್ಪ ಒಂದು 3-4 ಸಲ ಲೇಟ್ ಆಗ್ಬೋದು ಅಷ್ಟೇ, ಆಯ್ತಾ? ಒಳ್ಳೇದಾಗ್ಲಿ. ಈಗ ಆ ಭಾಗ್ಯಸೂಕ್ತ ಮಂತ್ರವನ್ನು ಹೇಳ್ತೇನೆ, ಪ್ರತಿದಿನ 3 ಬಾರಿ ಕೇಳಕ್ಕೋಸ್ಕರ ಕೇಳಿಸ್ಕೊಳ್ಳಿ. ಖಂಡಿತವಾಗಿ ಎಲ್ಲರ ಜೀವನದಲ್ಲಿ ಅದೃಷ್ಟ ಬರಲಿ. ಈ ವಿಡಿಯೋ ನೀವು ಶೇರ್ ಮಾಡಿ, ಪ್ರತಿಯೊಬ್ಬರು ಇನ್ನೊಬ್ಬರು ಕೂಡ ಅದನ್ನು ನೋಡಿದ್ರು ಅಂದ್ರೆ ಅವರ ಜೀವನದಲ್ಲಿ ಅದೃಷ್ಟ ಬರ್ಲಿಕ್ಕೂ ನೀವು ಸಹ ಒಂದು ರೀತಿಯಲ್ಲಿ ಕಾರಣೀಭೂತರಾಗಿ ನೀವು ಒಂದು ಅದೃಷ್ಟ ದೇವತೆ ಅವರಿಗೆ ಆಗ್ಬಿಡ್ತೀರಾ. ಸೊ ಅದರಿಂದ ದಯವಿಟ್ಟು ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ವೀಕ್ಷಕರೇ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಭಾಗ್ಯಸೂಕ್ತ ಮಂತ್ರದ ವಿಡಿಯೋ ಲಿಂಕನ್ನು ಕೊಟ್ಟಿದ್ದೇವೆ. ದಯವಿಟ್ಟು ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ನಿತ್ಯ ಭಾಗ್ಯ ಸೂಕ್ತವನ್ನು ಯಾವಾಗಲೂ ಸಹ ಕೇಳ್ತಾ ಇರಬಹುದು. ಧನ್ಯವಾದಗಳು, ನಮಸ್ಕಾರ.